Hi friends, welcome back to my channel. ಬನ್ನಿ, ಇವತ್ತು ನಾನು ನನ್ನ ಬೆಳಗಿನ ರೊಟೀನಿನ ಜೊತೆಗೆ ಶುರು ಮಾಡ್ಕೊಂಡಿದ್ದೀನಿ. ಅದರಲ್ಲೂ ಕೂಡ ನನ್ನ ಸ್ಕಿನ್ ಕೇರ್ ಹೇಗೆ ಮಾಡ್ತಾ ಇದ್ದೀನಿ ಇತ್ತೀಚೆಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಲಾಸ್ಟ್ ಒಂದು ವಿಡಿಯೋನಲ್ಲಿ ತೋರಿಸಿದ್ದೆ ಹರ್ಬಲ್ ಪ್ರಾಡಕ್ಟ್ಸ್ದು. ಸೊ ಈ ಹರ್ಬಲ್ ಪ್ರಾಡಕ್ಟ್ಸಲ್ಲಿ ಬಂದುಬಿಟ್ಟು ಇದು ನೈಟ್ ಕ್ರೀಮು. ಬಟ್ ಈ ನೈಟ್ ಕ್ರೀಮನ್ನು ನಾನು ನೈಟ್ ಟೈಮಲ್ಲಿ ಅಪ್ಲೈ ಮಾಡ್ತಾ ಇಲ್ಲ, ಡೇ ಟೈಮಲ್ಲೇ ಬೆಳಗ್ಗೆ ಎದ್ದ ಕೂಡಲೇ ನಾನು ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ಆಗಿದ ನಂತರ ಇದನ್ನು ಅಪ್ಲೈ ಮಾಡ್ಕೊಳ್ತೀನಿ. ಸೊ 1 ಅವರಲ್ಲಿ ಆ ಕಡೆ ಈ ಕಡೆ ಎಲ್ಲ ನನ್ನ ಕೆಲಸ ಮುಗಿಸ್ಕೊಂಡು ನಾನು ಸ್ನಾನ ಮಾಡೋಷ್ಟರಲ್ಲಿ 1 ಅವರೆಲ್ಲ ಆಗೋಗ್ಬಿಟ್ಟಿರುತ್ತೆ. ಹಾಗಾಗಿ 1 ಅವರ್ಗೆ ಸಾಕು ನನಗೆ ಅಂತ ಅನಿಸಿದೆ. ಇಡೀ ನೈಟ್ ನನಗೆ ಬಿಡೋದಕ್ಕೆ ನಂದು ಆಯ್ಲಿ ಸ್ಕಿನ್ ಆಗಿರೋದ್ರಿಂದ, ಅದರಲ್ಲೂ ಕೂಡ ಈಗ ಸಮ್ಮರ್ ಆಗಿರೋದ್ರಿಂದ ಈ ಟೈಮಲ್ಲಿ ನನಗೆ ಅದು ಸರಿ ಹೋಗುತ್ತೋ ಇಲ್ಲೋ ಅಂತ ನನಗೆ ಸ್ವಲ್ಪ ಭಯ ಇದೆ. ಅದಕ್ಕೋಸ್ಕರ ನಾನು ಡೇ ಟೈಮಲ್ಲಿನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಬೆಳಗ್ಗೆ ಹೊತ್ತು. ಸೊ ಈ ರೀತಿ ಜಸ್ಟ್ ನಾನು ಅದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಅದರಲ್ಲಿ ಆಲ್ಮಂಡ್ ಇದೆ, ಜೊತೆಗೆ ಸ್ಯಾಫ್ರಾನ್ ಇದೆ. ಇದೆಲ್ಲದೂ ಕೂಡ ಸ್ಕಿನ್ಗೆ ಒಳ್ಳೆಯದು, ಒಳ್ಳೆ ನರಿಷಿಂಗ್ ಕೊಡುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಜಸ್ಟ್ ಅಪ್ಲೈ ಮಾಡಿಕೊಂಡು ಅದನ್ನು ಅಪ್ವರ್ಡ್ ಡೈರೆಕ್ಷನಲ್ಲಿನೇ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಸೊ ಸ್ಕಿನ್ ಟೈಟ್ ಆಗುತ್ತೆ. ಹಾಗೆ ಜೊತೆಗೆ ಈ ಒಂದು ಕ್ರೀಮ್, ನೈಟ್ ಕ್ರೀಮ್ ಬಂದಿರೋದೇ ಗ್ಲೋಯಿಂಗ್ ಸ್ಕಿನ್ಗೋಸ್ಕರನೇ. ಸೊ ಹಾಗೆ ಈ ಬೇಸಿಗೆ ಟೈಮಲ್ಲಿ ಟ್ಯಾನ್ ಆಗೋದೆಲ್ಲ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಇದು ಬೆಟರ್ ಅಂತ ನನಗೆ ಅನಿಸ್ತಾ ಇದೆ. ಸ್ವಲ್ಪ ನಾನು ಈಗಾಗಲೇ ಅದನ್ನು ಶುರು ಮಾಡಿಕೊಂಡು ಒಂದು ವೀಕ್ ಆಯಿತು, ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾಯಿದ್ದೀನಿ. ಒಳ್ಳೆ ರಿಸಲ್ಟ್ ಕೂಡ ಸಿಕ್ಕಿದೆ. ಆಲ್ರೆಡಿ ನಾನು ನಿಮಗೆ ಆ ವಿಡಿಯೋ ಹಾಕಿಬಿಟ್ಟೆ ಒಂದು ವಾರ ಆಯಿತೇನೋ. ಸೊ ಅಲ್ಲಿಂದ ಇಲ್ಲಿವರೆಗೂ ಕಂಟಿನ್ಯೂ ಆಗಿ ನಾನು ಇದನ್ನು ಯೂಸ್ ಮಾಡ್ತಾನೇ ಇದ್ದೀನಿ. ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಹರ್ಬಲ್ ಪ್ರಾಡಕ್ಟ್ಸ್ ಆಗಿರೋದ್ರಿಂದ, ಅದರಲ್ಲೂ ಕೂಡ ಹೋಮ್ ಮೇಡ್ ಆಗಿರೋದ್ರಿಂದ ನನಗಂತೂ ತುಂಬಾ ಇಷ್ಟ ಆಗಿದೆ, ತುಂಬ ಖುಷಿ ಆಯಿತು. ಯಾಕಂತಂದರೆ ಒಂದು ನನ್ನ ಬ್ಯುಸಿ ಸ್ಕೆಡ್ಯೂಲ್ ಮಧ್ಯೆ ನಾನು ಈ ರೀತಿ ಹೋಮ್ ಮೇಡ್ ಏನಾದರೂ ನಾನೇ ಪ್ರಿಪೇರ್ ಮಾಡ್ಕೊಳ್ಬೇಕು, ಅಥವಾ ಯಾವುದಾದ್ರೂ ಒಂದು ನಾವು ಫೇಸ್ಗೆ ಏನಾದರೂ ಕ್ರೀಮ್ ಥರನೋ ಏನೋ ಅಪ್ಲೈ ಮಾಡ್ಕೊಳ್ಬೇಕು ಅಂತಂದರೆ, ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೇಕಂದ್ರೆ ನನಗೆ ಸ್ವಲ್ಪ ಟೈಮ್ ಸಿಗ್ತಾ ಇರಲಿಲ್ಲ. ಇದು ಇವರು ರೆಡಿನೇ ಮಾಡಿಕೊಟ್ಟಿರೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗಿದೆ ನನಗೆ ಅಂತ ಹೇಳ್ಬೋದು. ಸೊ ಅದ್ರ ಜೊತೆಗೆ ಸ್ವಲ್ಪ ಸ್ಕಿನ್ ಟೈಟ್ ಆಗಲಿಕ್ಕೆ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಎಕ್ಸಸೈಸ್ನ ನಾನು ಫೇಸ್ಗೆ ಅಂತ ಮಾಡ್ಕೊಳ್ತೀನಿ. ಅದರಲ್ಲಿ ಕೆಲವೊಂದಿಷ್ಟು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ಕೌಂಟ್ ಮಾಡ್ಕೊಳ್ಳೋದು, 10 ಕೌಂಟ್ ಆಗೋವರೆಗೂ ಕೂಡ ಎಲ್ಲ ಕಡೆಯೂ ಈ ರೀತಿ ಮಾಡ್ಕೊಳ್ಳೋದು. ಇದರಿಂದ ಒಂದು ಒಳ್ಳೆ ಸ್ಕಿನ್ ಟೈಟ್ ಆಗುತ್ತೆ. ಅದರಿಂದ ಪೋರ್ಸ್ ಎಲ್ಲದೂ ಕೂಡ ಕ್ಲೋಸ್ ಆಗಿ ಯಾವುದೇ ರೀತಿಯಾದಂಥ ಪಿಂಪಲ್ಸ್ ಬರೋದಿಲ್ಲ ಅಂತ ಹೇಳಿಬಿಟ್ಟು ಇದನ್ನು ಸ್ವಲ್ಪ ಸ್ವಲ್ಪ ನನಗೆ ಸಾಧ್ಯ ಆಗಿದ್ದಾಗ, ಟೈಮ್ ಸಿಕ್ಕಿದ್ದಾಗ ಮಾಡ್ಕೊಳ್ತಾ ಇರ್ತೀನಿ. ಬಟ್ ಏನು ಮಾಡೋದು, ಇದನ್ನು ರೆಗ್ಯುಲರ್ ಆಗಿ ಫಾಲೋಅಪ್ ಮಾಡಿದರೆ ನಮಗೆ ಒಳ್ಳೆ ರಿಸಲ್ಟೇ ಸಿಗುತ್ತೆ. ಬಟ್ ನಮ್ಮ ಬ್ಯುಸಿ ಸ್ಕೆಡ್ಯೂಲ್ ಮಧ್ಯೆ ಇದೆಲ್ಲ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಬಟ್ ಟೈಮ್ ಸಿಕ್ಕಾಗೆಲ್ಲ ನಾನು ಇದನ್ನು ಮಾಡ್ಕೊಳ್ತಾನೆ ಇರ್ತೀನಿ. ಬಟ್ ನಾನು ವ್ಯೂವರ್ಸ್ಗೂ ಕೂಡ ಯೂಸ್ ಆಗಲಿ ಅನ್ನೋದ್ರ ಜೊತೆಗೆ ನಾನು ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಸೊ ಅದಾಗಿದ ನಂತರ ನಾನು ಈ ಅವ್ರದ್ದೇ ಸಾಯಿ ಹರ್ಬಲ್ ಅವ್ರದ್ದೇ ಈ ಒಂದು ಲಿಪ್ ಬಾಮ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದು ಕೂಡ ತುಂಬ ಚೆನ್ನಾಗಿದೆ, ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಇದು ರೋಸ್ ಪೆಟಲ್ಸಿಂದ ಮಾಡಿದ್ದಾರೆ. ನ್ಯಾಚುರಲ್ ಆಗಿರೋವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿರೋದ್ರಿಂದ ಸೊ ಯಾವುದೇ ರೀತಿಯಾದಂಥ ಹಾರ್ಮ್ಫುಲ್ ಕೂಡ ಇಲ್ಲ. ನಾವು ಹೊರಗಡೆ ಸಿಗುವಂಥ ಕೆಮಿಕಲೈಸ್ಡ್ ಪ್ರಾಡಕ್ಟ್ಸ್ಗಳನ್ನು ಅಪ್ಲೈ ಮಾಡಿ ಹಾಳು ಮಾಡ್ಕೊಳ್ಳೋದಕ್ಕಿಂತ ಇದು ತುಂಬಾ ಒಳ್ಳೆಯದು ಅಂತ ಅನಿಸ್ತು ಆ್ಯಂಡ್ ಸೇಫ್ ಅಂತ ಅನಿಸ್ತು. ಅದಕ್ಕೋಸ್ಕರ ಇದನ್ನೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಬೆಳಗ್ಗೆ ಎದ್ದ ಕೂಡಲೇ ನಾನು ಬ್ರಷ್ ಮಾಡಿ ಸ್ವಲ್ಪ ನೀರೆಲ್ಲ ಕುಡ್ದಿದ ನಂತರ ಈ ರೀತಿ ಸ್ವಲ್ಪ ಹಾಕ್ಕೊಂಡ್ಬಿಟ್ರೆ ನನಗೆ ಏನೋ ಫ್ರೆಶ್ ಫೀಲ್ ಅನಿಸುತ್ತೆ. ಸೊ ಹಾಗಾಗಿ ಇದನ್ನೆಲ್ಲ ಒಂದು ಸ್ವಲ್ಪ ನನ್ನ Personal ಕೇರ್ ಜೊತೆಗೆ ಇದನ್ನೆಲ್ಲ ಮೊದಲು ಮಾಡ್ಕೊಂಡ್ಬಿಡ್ತೀನಿ. ಅದಾಗಿದ್ದ ನಂತರ ನನ್ನ ಡೈಲಿ ಕಂಟಿನ್ಯೂ ಆಗಿ ಕೆಲಸವನ್ನು ಶುರು ಮಾಡ್ಕೊಳ್ತೀನಿ. ಇದರಿಂದ ಸ್ವಲ್ಪ ಎನರ್ಜಿ ಸಿಕ್ಕಾಗುತ್ತೆ ನನಗೆ. ಏನು ಅಂತಂದರೆ ಫ್ರೆಶ್ನೆಸ್ ಸಿಗುತ್ತಲ್ವ, ಅದರಿಂದ ನನ್ನ ಬಗ್ಗೆ ನನಗೇ ಸ್ವಲ್ಪ ಕಾನ್ಫಿಡೆಂಟ್ ಲೆವೆಲ್ ಇನ್ಕ್ರೀಸ್ ಆಗುತ್ತೆ. ಹಾಗಾಗಿ ಕೆಲಸದಲ್ಲಿ ಕೂಡ ಆ್ಯಕ್ಟಿವ್ ಆಗಿಬಿಡ್ತೀನಿ ನಾನು. ಇಂಥದ್ದೆಲ್ಲ ಸ್ವಲ್ಪ ರೆಗ್ಯುಲರಾಗಿ ಫಾಲೋಅಪ್ ಮಾಡ್ತಾಯಿದ್ದರೆ ಏನೋ ಒಂಥರ ಖುಷಿ ಅನಿಸ್ಬಿಡುತ್ತೆ. ಹಾಗಾಗಿ ಈಗ ಅದನ್ನೆಲ್ಲ ನಾನು ಫಾಲೋ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದ್ರ ಜೊತೆಗೇ ನಾನು ಹೇರ್ ಆಯಿಲ್ ಕೂಡ ಅವ್ರದ್ದು ನಿಮಗೆ ಲಾಸ್ಟ್ ಟೈಮ್ ತೋರಿಸಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಇವಾಗ ನಾನು 1 ವೀಕ್ 15 ಡೇಸ್ ಆಯಿತು ತರಿಸ್ಬಿಟ್ಟು, 1 ವೀಕ್ ಆಯಿತು ನಾನು ಅಪ್ಲೈ ಮಾಡಲಿಕ್ಕೆ. ಇದು ಕೂಡ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದರದ್ದು ರಿವ್ಯೂ ಎಲ್ಲ ತುಂಬ ಚೆನ್ನಾಗಿದೆ. ನನಗೆ ನಮ್ಮ ಊರಲ್ಲೇ ಆಗಿರೋದ್ರಿಂದ ಬೇರೆಯವರೆಲ್ಲ ತುಂಬ ಒಳ್ಳೆ ರಿಸಲ್ಟ್ ಸಿಗ್ತಾಯಿದೆ ಇವರ ಪ್ರಾಡಕ್ಟ್ಸಿಂದ ಅಂತ ಕಮೆಂಟ್ಸ್ ಕೊಡ್ತಾಯಿದ್ರು. ಹಾಗಾಗಿ ನಾನು ಇದನ್ನು ಟ್ರಸ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದರಲ್ಲಿ ಭೃಂಗರಾಜ್ ಮತ್ತು ರೋಸ್ಮೆರಿ ಇರೋದ್ರಿಂದ ಇದು ಕೂದಲಿಗೆ ಒಳ್ಳೆ ನರಿಷ್ಮೆಂಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾನು ಆಲ್ರೆಡಿ ಭೃಂಗರಾಜ್ನ ನಾನೇ ಮನೆಯಲ್ಲೇ ತಯಾರು ಮಾಡಿಕೊಂಡು ಯೂಸ್ ಮಾಡ್ತಾಯಿದ್ದೆ. ಬಟ್ ಇವಾಗ ಸದ್ಯಕ್ಕೆ ಆಗ್ತಾ ಇರಲಿಲ್ಲ ನನಗೆ, ಭೃಂಗರಾಜ್ ಕೂಡ ಸಿಗ್ತಾ ಇಲ್ಲ ಇವಾಗ. ಮೊದಲು ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲಿ ಹೇಗೋ ಹೊಲದಲ್ಲಿ ಸಿಗೋರಿಗೆ, ಹೊಲಕ್ಕೆ ಹೋಗೋರಿಗೆ ಹೇಳಿಬಿಟ್ಟು ತರಿಸ್ಕೊಂಡು ನಾನು ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೆ. ಬಟ್ ಇವಾಗ ಆಗ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ಬೇಜಾರಿತ್ತು, ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಇವ್ರು ಸಿಕ್ಕಿದ್ದಕ್ಕೆ ನನಗೆ ಇನ್ನೂ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಇದರಿಂದ ಒಳ್ಳೆ ಹೇರ್ ಸ್ಕಿನ್ ಆಗಿ, ಸಾರಿ, ಹೇರಲ್ಲಿ ಒಂದು ಒಳ್ಳೆ ಎನರ್ಜಿ ಸಿಕ್ಕಾಗುತ್ತೆ. ಹಾಗೆ ಸಣ್ಣ ಸಣ್ಣದಾಗಿರುವಂಥ ಒಂದು ಹೇರ್ ಕೂಡ, ಬೇಬಿ ಹೇರ್ಸ್ ಕೂಡ ಬೆಳೀತಾ ಇದೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಹೇಳ್ತಾಯಿದ್ರು. ಅದ್ರ ಜೊತೆಗೆ ನಾನು ಸೋಪ್ ಯೂಸ್ ಮಾಡ್ತಾಯಿದ್ದೀನಿ. ಆ ಸೋಪ್ ಕೂಡ ಅಷ್ಟೇ ನನಗೆ ಒಂಥರ ಫ್ರೆಶ್ನೆಸ್ ಫೀಲ್ ಕೊಡ್ತಾ ಇದೆ ಅದನ್ನು ಅಪ್ಲೈ ಮಾಡಿದ ಕೂಡಲೇ ಬಾಡಿಗೆ. ಸೊ ತುಂಬ ಖುಷಿ ಅನ್ನಿಸ್ತು. ಇದೆಲ್ಲ ಹರ್ಬಲ್ ಪ್ರಾಡಕ್ಟ್ಸ್ ಆಗಿರೋದ್ರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಇಲ್ಲ. ಕಂಪ್ಲೀಟಾಗಿ ನನಗೆ ಇದೆಲ್ಲದೂ ಕೂಡ ಈ ಒಂದು ಬ್ಯುಸಿ ಸ್ಕೆಡ್ಯೂಲ್ ಮಧ್ಯೆ ಏನೇ ಒಂದು ನಾವು ಅದ್ರ ಜೊತೆಗೆ ನಾವು ನಮ್ಮ ಒಂದು ಮದರ್ಹುಡ್ ಟೈಮಲ್ಲಿ, ಈ ಪೇರೆಂಟ್ಹುಡ್ ಟೈಮಲ್ಲಿ ಏನಾಗ್ಬಿಡುತ್ತೆ, ನಮ್ಮ ಬಗ್ಗೆ ನಾವು ಕೇರ್ ತೊಗೊಳ್ಳೋದೇ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ನಮ್ಮ ಬಗ್ಗೆ ನಮಗೆ ಸ್ವಲ್ಪ ಈ ರೀತಿ ಕಾನ್ಷಿಯಸ್ ಆಗೋದೇ ಸ್ವಲ್ಪ ಕಡಿಮೆ. ಇಂಥದ್ರ ಮಧ್ಯೆ ನನಗೂ ಕೂಡ ಸ್ವಲ್ಪ ತುಂಬಾ ಸಫರ್ ಆಗ್ತಾಯಿದ್ದೆ ನಾನು, ಏನು ಮಾಡೋದು ಏನು ಮಾಡೋದು ಅಂತ ಹೇಳ್ಬಿಟ್ಟು. ಬಾಡಿ ಎಲ್ಲ ಒಂಥರ ನನಗೆ ಡ್ರೈ ಫೀಲ್ ಕೊಡ್ತಾಯಿತ್ತು. ಅಂಥದ್ರಲ್ಲಿ ಈ ಒಂದು ಸೋಪ್ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಅದರಲ್ಲೂ ಕೂಡ ಈ ಬಿಸಿಲಿಗೆ ಟ್ಯಾನ್ ಆಗಿರೋದ್ರಿಂದ ಕಂಪ್ಲೀಟಾಗಿ ಆ ಟ್ಯಾನ್ ಕೂಡ ಕ್ಯೂರ್ ಆಗಲಿಕ್ಕೆ ಇದು ಒಳ್ಳೆಯದು ಅಂತಲೇ ಹೇಳಿಕೊಟ್ಟಿದ್ದಾರೆ. ಸೊ ಹಾಗಾಗಿ ತುಂಬ ಚೆನ್ನಾಗಿದೆ. ಕಸ್ಟಮೈಸ್ಡ್ ಆಗಿರೋದ್ರಿಂದ ನನಗೆ ಬೇಕಿರೋದನ್ನೇ ನಾನು ಮಾಡಿಸ್ಕೊಂಡು ತೊಗೊಂಡಿದ್ದೀನಿ. ನಾನು ಕೇಳಿದ್ದು ಲೆಮನ್ ಲೀಫ್ ಎಲ್ಲ ಬರುತ್ತಲ್ಲ ಅದು, ಮತ್ತು ಬೇವಿನ ಸೊಪ್ಪು, ಜೊತೆಗೆ ಸ್ವಲ್ಪ ಮುಲ್ತಾನಿ ಮಿಟ್ಟಿ, ಇದನ್ನೆಲ್ಲ ಯೂಸ್ ಮಾಡಿ ಆ ಇಂಗ್ರೀಡಿಯೆಂಟ್ಸ್ನ ಬಳಸಿಬಿಟ್ಟು ಈ ಸೋಪ್ನ ರೆಡಿ ಮಾಡಿಕೊಟ್ಟಿದ್ದಾರೆ. ತುಂಬಾ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ ಅದರಿಂದ ನನಗೂ ಕೂಡ. ಸೊ ನಿಮಗೂ ಯಾರಿಗಾದರೂ ಬೇಕು ಅಂತಂದರೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ನಾನೇನು ಇದನ್ನು ನಿಮಗೆ ತೊಗೊಳ್ಳೇಬೇಕಂತ ಹೇಳ್ತಾ ಇಲ್ಲ, ಒಳ್ಳೆ ರಿಸಲ್ಟ್ ಇರೋದ್ರಿಂದ ನಾನು ಯೂಸ್ಫುಲ್ ಆಗ್ಬೋದು ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮ ಜೊತೆ. ಇವತ್ತು ನಮ್ಮ ನೇಬರ್ ಒಬ್ರದ್ದು ಸೀಮಂತ ಕಾರಣ ಇತ್ತು. ಸೊ ಅಲ್ಲಿಗೆ ನಾವು ಫ್ಯಾಮಿಲಿ ಸಮೇತ ಬಂದಿದ್ದೀವಿ. ಸೊ ಅವ್ರಿಗೂ ಕೂಡ ನಮ್ಮ ಸಮನ್ವಿ ಸಾತು ಅಂದರೆ ಅಷ್ಟು ಪ್ರೀತಿ. ಹಾಗಾಗಿ ಸಮನ್ವಿನ ಮಲಗಿದ್ಲು ಅವಳು, ಅವಳು ಎದ್ದಿದ ನಂತರ ಕರೆದುಕೊಂಡು ಬಂದಿದ್ದೀವಿ. ಎಷ್ಟು ಕರೀತಾ ಇದ್ದಾರೆ, ಅವಳು ಹೋಗ್ತಾನೆ ಇಲ್ಲ, ಬೇಜಾರಾಗ್ಬಿಟ್ಟಿದ್ದಾಳೆ ಲೇಟಾಗಿ. ಅದರಲ್ಲೂ ಕೂಡ ನಿದ್ದೆ ಮಾಡಿ ಹಾಗೆ ಎದ್ದು ಬಂದಿದ್ಲು. ಅವ್ರು ಕರೀತಾ ಇದ್ದರು ಕೂಡ ಹೋಗ್ತಾ ಇಲ್ಲ. ಇಲ್ಲೇ ನಿಂತ್ಕೊಂಡ್ಬಿಟ್ಟು ಮನೆ ಮುಂದ್ಗಡೆ ನಿಂತ್ಕೊಂಡು ಅವರನ್ನೆಲ್ಲ ಮಾತಾಡಿಸ್ತಾ ಇರ್ತಾಳೆ, ಏನಾದರೂ ಸುದ್ದಿ ಹೇಳ್ತಾನೆ ಇರ್ತಾಳೆ. ಸೊ ಹಾಗಾಗಿ ಅವ್ರಿಗೆ ಇವಳಂದರೆ ತುಂಬಾ ಪ್ರೀತಿ. ಅವಳು ಹೊರ್ಗಡೆ ಬೆಳಗ್ಗೆ ಒಂದು ಸ್ವಲ್ಪ ಸೌಂಡ್ ಆಯಿತು ಅಂತಂದರೆ ಹೊರ್ಗಡೆ ಬಂದುಬಿಟ್ಟು ಮಾತಾಡಿಸ್ತಾ ಇರ್ತಾರೆ. ಸೊ ತುಂಬ ಖುಷಿ ಪಡ್ತಾರೆ ಅವಳಿಗೆ ಅಂತಂದರೆ. ಹಾಗಾಗಿ ಎಲ್ಲರೂ ಸೇರಿ ಹೋಗಿದ್ವಿ. ಸೊ ತುಂಬ ಖುಷಿ ಆಯಿತು. ಇಂಥ ಫಂಕ್ಷನ್ಗಳಿಗೆ ಅಟೆಂಡ್ ಮಾಡೋದು ಅಂದರೆ ನನಗೆ ತುಂಬಾ ಪ್ರೀತಿ. ಸೊ ಹಾಗಾಗಿ ಎಲ್ಲರೂ ಸೇರಿ ಹೋಗಿ ಅಟೆಂಡ್ ಮಾಡಿ ಅವ್ರ ಜೊತೆ ಜಾಯ್ನ್ ಆಗಿ ಆ ಫಂಕ್ಷನ್ನಿಂದ ಸರಿಯಾಗಿ ಊಟ ಮಾಡಿಕೊಂಡು ಬಂದ್ವಿ. ಇತ್ತೀಚೆಗೆ ಸಮನ್ವಿ ತುಂಬಾ ಹಠ ಮಾಡೋದನ್ನು ಮಾಡ್ತಾ ಇದ್ದಾಳೆ. ಸೊ ಹಾಗಾಗಿ ಇವತ್ತು ಗುರುವಾರ ಇದೆ. ಗುರುವಾರದ ದಿನ ತಾಯತ ಕಟ್ಟಿಸೋದು ಅಂತಂದರೆ ತುಂಬಾ ಒಳ್ಳೆಯದು. ಅದರಿಂದ ಮಕ್ಕಳಲ್ಲಿ ಏನಾದರೂ ಕಿರಿಕಿರಿ ಮಾಡೋದು ಅದೆಲ್ಲ ಇದ್ದರೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸಾತುನ್ ಸ್ಕೂಲ್ ಹತ್ರನೇ ಇರೋದು. ಹಾಗೆ ಟೈಮ್ ಕೂಡ ಆಗೋಗಿದೆ. ಅವನು ಕೂಡ ಕರ್ಕೊಂಡು ಇದನ್ನು ಮುಗಿಸ್ಕೊಂಡು ಬರ್ತೀವಿ.
ಪಮ್ಮು ಪಮ್ಮು ಬೋರ್ಮಿಟೆ.
ಈಗ ಬೇಡಮ್ಮ, ಅಲ್ಲೆಲ್ಲ ಇಟ್ಕೊಂಡು ಹೋಗ್ಬಾರ್ದು. ಈಗ ನೋಡು ಹಿಂಗೆ ಆಟ ಮಾಡೋದು. ಅಲ್ಲಿ ಇಟ್ಕೊಂಡು ಹೋಗ್ತಾರ ನಮ್ಮ ಯಾರನ್ನ? ಹಾಂ, ಚಪ್ಪಲ್ ಹಾಕೋ ಫಸ್ಟ್, ಚಪ್ಪಲ್ ಹಾಕು ಹೋಗು, ಚಪ್ಪಲ್ ಹಾಕು ಹೋಗು. ಅಪ್ಪ ಹೊಂಟ್ರು ನೋಡು, ಬಾ ಜಲ್ದಿ ಬಾ. ಹೆಂಗ್ ಚಟ್ ಚಟ್ ಸಿಡಿತ ನೋಡು. ಬ್ಯಾಗ್ ಹಾಂ ಲೇಟ್ ಆಯ್ತಾ? ಲಂಚ್ ಬ್ಯಾಗ್ ಎಲ್ಲದ ನಿಂದು? ಅದರಲ್ಲಿ ಇಟ್ಕೋಬೇಡ ಅಂತ ಹೇಳಿಲ್ಲ ನಿಂಗೆ? ಜೆ ಜಿ ಅದು ಬ್ಯಾಗು, ಬ್ಯಾಗ್ ಬುಕ್ಸ್ ಎಲ್ಲ ಇರ್ತದಿಲ್ಲ ಅದ್ರಾಗ? ಆಮ ಬುಕ್ಸ್ ಜೊತೆಗೆ ನೀನು ಊಟ ಮಾಡಿರೋದು ಎಂಜಲದ್ದಿರುತ್ತದು, ಅದನ್ನ ಇಟ್ಕೋಬಾರ್ದು.
ಬನ್ನಿ ಸರ್ ಟೆಡೆಂಡೆಡೆ ಟನ್ನಿ ಟೆಡೆಂಡೆಡೆ.
ನೀರಾ ಅಮ್ಮ ನಿಂದು? ನೀರಂತ ಕೊಡ್ರಿ. ಈ ಕಡೆ ಸರಿ ಮತ್ತೆ.
ಪ್ರಣೀತಾ.
ಪ್ರಣೀತಾ, ಪ್ರಣೀತಾ.
ಪ್ರಣೀತಾ.
ಒಟ್ಟ ಪ್ರಣೀತಾ ಸಾತು ಅಷ್ಟು ಕ್ಲೋಸ್ ಅಂತ. ಈತ್ ಬಂದ್ಬಿಟ್ರೆ ಅಷ್ಟು ಖುಷಿ ಅಂತ ಅವ್ರಿಗೆ.
ಅಲ್ಲ, ಭಾಳ ಜನ
ಈತ್ ಬಂದಿಲ್ಲ ಅಂದ್ರೆ ಬರೀ ನಾವಷ್ಟೇ ಅಲ್ರಿ, ಹುಡುಗರೆಲ್ಲ ಮಿಸ್ ಮಾಡ್ಕೊಂತಾರ್ರಿ ಅಂತ ಹೇಳ್ತಾರೆ ಅವ್ರ ಮಿಸ್.
ಅಲ್ಲ, ಕಾಯ್ತಿರ್ತಾರೆ ನಮ್ಮ ಎಂಟ್ರಾಗಣ.
ಹತ್ತಪ್ಪ, ಹತ್ತಕ್ಕಂದ.
ಲೆಟ್ರ್ ಚಿನ್ನದ ನೋಡು. ಅಲ್ಲ.
ಹ್ಞೂ, ಬ್ಯಾಗ್ನಾಗ ಇಡ್ತೀರಂತ ಬೇಡ. ಹ್ಞೂ, ಕೂಡ್ತೀನಿ ಸಮ್ಮ, ಸುಮ್ಮನಿರು. ಇಬ್ರು ಇಬ್ರು. ಹಾಂ, ಆಯ್ತು, ನಿಂತಲ್ಲೇ ಕೂಡ್ತೀನಿ. ಆ ಹುಡುಗನ್ ಬೀಳ್ಸಿಟ್ಟಿ ಸಮ್ಮ, ನೀನು ಗುದ್ದು ಬೇಡ.
ನೀ ಬಾಪ.
ಸಾತು, ನೀನು ಮುಂದೆ ಹೋಗ್ಬಿಡಪ್ಪ. ತಡಿ, ಮೇಲೆ ಕಿಳಿಕಂದ. ಹಾಂ.
ಅಮ್ಮ, ಆಕಿ ಅಕ್ಕದಾಳಲ್ಲ, ಒಂದನೇ ಕ್ಲಾಸ್ ಹೋದಂದ್ರೆ ಏ ಸಿಂಗಲ್ ಅಲ್ಲ, ನಮ್ಮ ಮಮ್ಮಿ ಬಂದಾಳಂತಂದೆ. ಯಾಕಂತ ಸಿಂಗಲ್.
ಹತ್ಲ ರೀ. ಸ್ಕೂಲಿಂದ ಅವನು ಕೂಡ ಕರೆದುಕೊಂಡು ಹೋಗ್ತಾ ಇದ್ದೀವಿ. ಅಮ್ಮ ನೋಡಿ ಹೇಗೆ ಹಠ ಮಾಡ್ತಾಳೆ, ಪ್ರತಿಯೊಂದಕ್ಕೂ ಹೀಗೆ ಹಠ ಮಾಡ್ತಾ ಇದ್ದಾಳೆ. ಸೊ ಸಾಕಾಗಿ ಹೋಗ್ಬಿಟ್ಟಿದೆ. ಅವಳಿದ್ದರೆ ಏನು ಕೆಲಸನೂ ಆಗೋದಿಲ್ಲ. ಹಾಗೆ ಪದೇ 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 ಮಾತಿಗೊಮ್ಮೆ ಅಳ್ತಾನೆ ಇರ್ತಾಳೆ, ಊಟ ಮಾಡ್ತಾ ಇಲ್ಲ ಸರಿಯಾಗಿ. ಹಾಗಾಗಿ ಒಂದು ಸಾರಿ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಅದು ಏನೋ ಸ್ವಲ್ಪ ನಮಗೂ ಕೂಡ ಇದರಲ್ಲಿ ಅಷ್ಟೊಂದು ಮೊದಲು ನಂಬಿಕೆ ಇರ್ತಾ ಇರಲಿಲ್ಲ. ಮನೆಯಲ್ಲಿ ಅಪ್ಪ ಅಮ್ಮ ಹೇಳ್ತಾಯಿದ್ರು, ಏನಾದರೂ ಈ ಥರ ಇದ್ದರೆ, ಹಠ ಮಾಡ್ತಾಯಿದ್ರೆ ಬಾಲಗ್ರಹ ದೋಷ ಆಗುತ್ತೆ, ಹಾಗೆ ಹೀಗೆ ಸ್ವಲ್ಪ ಹೋಗಿ ಬರಬೇಕು, ತಾಯತ ಎಲ್ಲ ಹಾಕಿಸ್ಬೇಕು ಅಂತ ಹೇಳ್ತಾಯಿದ್ರು. ಬಟ್ ನನಗೆ ಹೋಗಲಿ ಬಿಡು, ಏನಾಗುತ್ತೆ, ಸುಮ್ಮನೆ ಮಕ್ಕಳಂದಮೇಲೆ ಹಠ ಮಾಡ್ತಾನೆ ಇರ್ತಾರೆ ಅಂತ ಅನಿಸ್ತಿತ್ತು. ಬಟ್ ಇವಳು ತುಂಬ ಹಠ ಮಾಡ್ತಾ ಇರೋದ್ರಿಂದ ನನಗೇನೆ ಅದೇ ಒಳ್ಳೆಯದು ಅಂತ ಅನ್ನಿಸ್ತು. ಹಾಗೆ ಬರ್ತಾ ಬರ್ತಾ ಮಕ್ಕಳು ಬೆಳೀತಾ ಬೆಳೀತಾ ಎಕ್ಸ್ಪೀರಿಯೆನ್ಸ್ ಮಾಡಿದವ್ರಿಗೆ ಗೊತ್ತಾಗುತ್ತೆ ಅದು ಏನು ಅಂತ ಹೇಳ್ಬಿಟ್ಟು. ಈಗ ಮೊದಲೆಲ್ಲ ಮಾತಾಡ್ತಾ ಇದ್ವಿ, ಅದೇನು ಸುಮ್ಮನೆ ಆಗುತ್ತೆ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಈಗ ನಾವು ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರೋದ್ರಿಂದ ನಮಗೆ ಗೊತ್ತು ಮಕ್ಕಳಿಗೆ ಅದೆಲ್ಲ ಎಷ್ಟು ಅವಶ್ಯಕತೆ ಇರುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಇವಾಗ ನಾನು ಅದನ್ನು ನಂಬ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಇವಾಗ ಇವಾಗ ಒಂದು ಸ್ವಲ್ಪ, ಆವಾಗ ಮೊದಲೆಲ್ಲ ಅಮ್ಮನೇ ಕರ್ಕೊಂಡೋಗಿ ಹಾಕ್ಸ್ಬಿಡ್ತಿದ್ರು. ಇವಾಗ ನಾನೇ ಏನಾದರೂ ಇದ್ದರೆ ಈ ರೀತಿ ಹೋಗೋಣ ಅಂತ ಬರ್ತೀವಿ. ಅದರಲ್ಲೂ ಕೂಡ ಗುರುವಾರ ಮತ್ತು ಭಾನುವಾರ 2 ದಿನ ಅಂತಂದರೆ ಇದನ್ನು ತಾಯ್ತ ಮಾಡಿಸ್ಬೇಕು. ಮಕ್ಕಳಿಗೆ ಏನಾದರೂ ಈ ರೀತಿ ಹಠ ಮಾಡ್ತಾರೆ, ಏನಾದರೂ ಮನೆಯಲ್ಲಿ ತೊಂದರೆ ಮಾಡ್ತಾರೆ ಅಂತಂದರೆ, ಸೊ ಹೇಳಿದ ಮಾತೇ ಕೇಳಲ್ಲ ಹಾಗೆ ಹೀಗೆ ಅಂತ ಇದ್ದರೆ ಆ ಥರ ಹಾಕ್ಸೋದು ತುಂಬಾ ಒಳ್ಳೆಯದು. ಅದರಿಂದ ಸ್ವಲ್ಪ ಮಟ್ಟಿಗಾದರೂ ಆ ಎನರ್ಜಿ ಅವ್ರಿಗೆ ಸಿಂಕ್ ಆಗುತ್ತೆ ಏನೋ. ಹಾಗಾಗಿ ಮಕ್ಕಳಲ್ಲಿ ಸ್ವಲ್ಪ ಚೇಂಜಸ್ ಕೂಡ ಆಗಿರೋದನ್ನು ನಾನು ನೋಡಿದ್ದೀನಿ. ಮಕ್ಕಳು ಅಂದಮೇಲೆ ಅದು ಎಲ್ರಿಗೂ ನೋಡೋರ ಕಣ್ಣಿಗೆ ತುಂಬಾ ಚೆಂದ ಅನಿಸ್ಬಿಡುತ್ತೆ. ಸೊ ಕೆಲವೊಂದು ಕಣ್ಣು ತಾಗ್ತಾ ಇರುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಪದೇ ಪದೇ ಹಠ ಮಾಡೋದಾಗಿರ್ಬೋದು, ಮೇಲಿನ ಮೇಲೆ ಮಕ್ಕಳಿಗೆ ಹುಷಾರು ತಪ್ಪೋದಾಗಿರ್ಬೋದು, ಈ ರೀತಿ ಹಲವಾರು ಕಾರಣಗಳಿಗೆಲ್ಲ ಒಂದು ಪರಿಹಾರ ಅಂತ ಇದ್ದೇ ಇರುತ್ತಲ್ವ. ಸೊ ಹಾಗಾಗಿ ನಾವು ಪ್ರತಿಯೊಂದಕ್ಕೂ ಕೂಡ ಹಾಸ್ಪಿಟ್ಲ್ ಅಂತ ಹೋಗ್ಲಿಕ್ಕಾಗಲ್ಲ. ಕೆಲವೊಂದು ಹಾಸ್ಪಿಟ್ಲಿಂದನೂ ಕೂಡ ಕ್ಯೂರ್ ಮಾಡೋದು, ಅದು ಹೆಲ್ತ್ ವೈಸ್ ಏನಾದರೂ ಬಂದರೆ. ಬಟ್ ಈ ಥರ ದೃಷ್ಟಿ ಆಗಿದೆ ಹಾಗೆ ಹೀಗೆ ಅಂತಂದರೆ ಮನೆಯಲ್ಲಿ ಎಷ್ಟೇ ದೃಷ್ಟಿಗೆ ಪರಿಹಾರ ಮಾಡ್ಕೊಳ್ತೀವಿ ಅಂದರೂ ಕೂಡ ಕೆಲವೊಂದು ವಿಚಾರದಲ್ಲಿ ಈ ರೀತಿ ನಾವು ಕೂಡ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಅದರಿಂದ ಮಕ್ಕಳಿಗೂ ಒಳ್ಳೆಯದು ಅಂತ.
ಹ್ಞೂ ರೀ, ನಡೀರಮ್ಮ. ಅಲ್ಲಿ ಪಪ್ಪಂತಲ್ಲಿ ನಡಿ ನೀನು.
ಬಾ ಗುಂಡಮ್ಮ, ಬಾ. ನೀವು ಯಾಕೆ ಬಾ ಮನೆ?
ಬಾರಮ್ಮ ಇಲ್ಲಿ ಬಾ.
ಯಾಕೆ ಬಾ?
ಮೆಲ್ಲಕ್ ಮೆಲ್ಲಕ್ ಮೆಲ್ಲಕ್. ಹ್ಞೂ, ನಡಿ.
ಈಕಿನ ಒಂದ್ ಸ್ವಲ್ಪ ಹಠ ಮರಿ ಹೇಳ್ರಿ ಈಕಿ.
ಹೌದ್ರಾ?
ಹಾಂ ರೀ, ಮಾತಿಗೆ ಒಂದ್ಸಲ ಹೇಳೋದು.
ಮಾತಿಗೊಮ್ಮೆ ಅಳದ್ರಿ. ಎತ್ತಿಗೇರಿ ಎತ್ತಿಗೇರಿ ಅಳದ್ ಅಳದ್ ಅಳದ್.
ವಯಸ್ಸು ಎಷ್ಟು? ವಯಸ್ಸು?
ಈಗ ಮೂರು ಮೂರುವರೆ ಇರ್ಬೇಕು ರೀ.
ಮೂರು ಹೋಗ್ತಾವ್ರಿ ತತ್ತು.
4, 3, 4 ವರ್ಷ.
ಮೂರು ಹೋಗಿ 10 ತಿಂಗಳೈತ್ರಿ ಈಗ.
ಈಗ ಹಾಕು.
ನೀ ಹಾಕಿ ತೋರ್ಸು.
ನೀವ
ಹಾಕ್ತಲ್ರಿ, ಮೆಲ್ಲಕ್ಕೆ ಹಾಕ್ತೀನಿ ಬಿಡಿ ಹಿಂಗೆ. ಹಾಂ.
ಎರಡು ಕೈ ಹಾಕ, ಬಿಟ್ಬಿಡ.
ಎರಡು ಕೈಲಿ ಬಿಟ್ಟು ಬಿಡು.
ಹ್ಞೂ, ಜಾಣೆ.
ಹಾಂ.
ಆಯ್ತು, ಇನ್ನು ಎರಡು ಸಲ ಹಾಕಮ್ಮ. ಕುಂದ್ರಮ್ಮ, ಕೂತ್.
ಹ್ಞೂ ರೀ. ಸ್ವಲ್ಪ ಈ ಕಡೆ ಕೂಡ್ ನೀನು.
ಹಿಡ್ಕೊ, ಹೊಲ್ಸ್ ಹಿಡ್ಕೊ.
ಹ್ಞೂ, ಹತ್ತು ಮೇಲೆ ಹತ್ತು.
ಎರಡು ಕೈ ಹಿಡ್ದು, ಎರಡು ಕೈ ಹಿಡ್ದು, ಎರಡು ಕೈ.
ಏ
ಹಾಂ, ಇಲ್ಲ ಇಲ್ಲ, ಇನ್ನೊಂದು ಸಲ
ಹ್ಞೂ, ಕೂತ್ ಬಿಡು, ಅದ್ರ ಮೇಲೆ ಕೂತ್ ಬಿಡು.
ಗುಂಡಮ್ಮ, ಇನ್ನೊಂದ್ಸಲ ಹಾಕು.
ಸ್ಟೂಲ್ ಮೇಲೆ ಕುಂದ್ರು.
ಸಣ್ಣದೈತೆ ನೋಡಿ, ಕೂತ್ ಬಿಡು. ಇಲ್ಲೇ ಕೊಡು. ಹ್ಞೂ ಹ್ಞೂ.
ಎರಡು ಕೈಲಿ ಹಾಕು.
ಹ್ಞೂ, ಬಿಡ. ಹ್ಞೂ, ಜಾಣೆ. ಬಿಡು ಬಿಡು ಬಿಡು.
ಏ ಹೇ, ಕೆಳಗೆ ಬೀಳ್ಸಿದ್ದೆ.
ಆಯ್ತು ಆಯ್ತು, ಬಿಡು ಬಿಡು.
ಸತ್ತು ಹಿಂದಕ್ಕೆ ಸರಿದು ಕೂಡು.
ಸೀದಾ ಕೂಡು ಸಾಕು.
ಇಲ್ಲ, ಹೆಂಗೆ ಕುಂತಾವಳು. ಅದಕ್ಕೆ ಈತ ಅದಕ್ಕೆ ಸ್ಟೂಲ್ ನೋಡಿ ತಾನು ಕೂಡ.
ಹೆಸರೇನಮ್ಮ ಬೇಬಿನಿಂದ?
ಹೆಸರು ಅಂತ ಹೇಳು.
ಹಾಂ, ಒಮ್ಮೆ.
ಸಾಮಾನ್ಯವಾಗಿ
ಹಾಂ, ಚಂದ ಐತೆ.
ಸಾಮಾನ್ಯ ಇದನ್ನ ಹೆಸರು ಸಾತ್ವಿಕ.
ಇಬ್ಬರ.
ಇಬ್ಬರು.
ನೀವು ಕೂಡ ಯಾರೆಲ್ಲ ಈ ರೀತಿ ನಂಬಿಕೆ ಇದೆ ಅಂತ ಹೇಳ್ತೀರಿ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಯಾಕೆಂತಂದರೆ ಇದು ನಾವು ಸಣ್ಣವ್ರು ಇರುವಾಗೆಲ್ಲ ನಮ್ಮ ತಾತ ಕರ್ಕೊಂಡು ಹೋಗ್ತಾಯಿದ್ರು, ಇದೇ ತಾತನ ಹತ್ರನೇ ಕರ್ಕೊಂಡು ಬರ್ತಾಯಿದ್ರು. ಅವ್ರು ಅದನ್ನೇ ಹೇಳ್ತಾಯಿದ್ರು, ನೀವು ಇಷ್ಟಿಷ್ಟೇ ಸಣ್ಣ ಸಣ್ಣವ್ರು ಇದ್ರಮ್ಮ, ನಿಮ್ಮ ತಾತ ಕರ್ಕೊಂಡು ಕರ್ಕೊಂಡು ಬರ್ತಾಯಿದ್ರು ನಿಮಗೆ ಈ ರೀತಿ ತಾಯತ ಕಟ್ಸೋದಕ್ಕೆ. ಒಂದು ಸ್ವಲ್ಪ ಮಕ್ಕಳು ಆರಾಮಿಲ್ಲ, ಕೆಮ್ತಾರೆ, ನೆಗಡಿ ಆಗಿದೆ, ಅಳ್ತಾರೆ ಅಂತ ಅಂದ್ಬಿಟ್ರೆ ಕರ್ಕೊಂಡು ಬಂದುಬಿಡತ್ತಾ ನಿಮ್ಮ ತಾತ, ಕರ್ಕೊಂಬಂದು ತಾಯತ ಕಟ್ಸ್ಕೊಂಡು ಹೋಗತ್ತಾ, ಈಗೇನು ದೊಡ್ಡೋರಾಗ್ಬಿಟ್ಟಿರಿ ಅಂತ ಅವರು ಮಾತಾಡ್ತಾಯಿದ್ರು. ನಿಜ, ಮೊದಲು ನಮ್ಮ ಮನೆಯಲ್ಲಿ ಪ್ರತಿಯೊಂದಕ್ಕೂ ಕೂಡ ನಮ್ಮ ತಾತ ಹಾಗೇ ಇದ್ದರು. ಸೊ ಅದೆಲ್ಲ ಅವರು ನೋಡಿದಾಗ, ಈ ತಾತ ನೋಡಿದಾಗೆಲ್ಲ ನಮ್ಮ ತಾತ ನೆನಪಾಗೋರು. ಸ್ವಲ್ಪ ಎಲ್ಲೋ ಒಂದು ಕಡೆ ಅವ್ರನ್ನ ತುಂಬ ಮಿಸ್ ಮಾಡ್ಕೋತೀನಿ ಅಂತ ಅನಿಸ್ತಾಯಿತ್ತು. ಅವ್ರಿಗೆ ಮೊಮ್ಮಕ್ಕಳು ಅಂದರೆ ತುಂಬಾ ಪ್ರೀತಿ ಇತ್ತು ನಮ್ಮ ತಾತನಿಗೆ. ಪ್ರತಿಯೊಂದಕ್ಕೂ ಕೂಡ ಅವರೇನೆ ಕರ್ಕೊಂಡು ತಿರುಗಾಡೋರು ನಮ್ಮನ್ನು. ಒಂದು ಹುಷಾರಿಲ್ಲ ಅಂತ ಅಂದರೆ ಆಯಿತು, ಅಥವಾ ಬೇರೆ ಏನೇ ವಿಷಯಕ್ಕಾದರೂ ಕೂಡ ಅವ್ರ ಜೊತೆನೇ ಜಾಸ್ತಿ ನಾವು ಟೈಮ್ ಕಳೆದಿರೋದು ನಮ್ಮ ಬಾಲ್ಯದ ದಿನಗಳಂತ ಹೇಳ್ಬೋದು. ಹಾಗಾಗಿ ತುಂಬ ನೆನಪಾಗ್ತಾ ಇರ್ತಾರೆ ಅವಾಗವಾಗ. ಸೊ ಇದೆಲ್ಲ ಆಯಿತು. ಹಾಗೆ ಸ್ವಲ್ಪ ಇದೆಲ್ಲ ಹಾಗೆ ಮಾತಾಡ್ಕೋತಾ, ಮಕ್ಕಳದು ಕೂಡ ಮಾತಾಡ್ಕೋತಾ ತಾಯತ ಕಟ್ಸ್ಕೊಂಡು. ಕೆಲವೊಂದು ವಯಸ್ಸಿಗೆ ಬಾಲಗ್ರಹ ದೋಷ ಅಂತ ಕೂಡ ಆಗ್ತಾ ಇರುತ್ತೆ. ಅದು ಟೈಮ್ ಸರಿಯಾಗಿ ನಾವು ಈ ರೀತಿ ಹಾಕ್ಸೋದ್ರಿಂದ ಅಂಥ ದೋಷಗಳೇನಾದರೂ ಇದ್ದರೆ ಅದಕ್ಕೂ ಕೂಡ ಒಂದು ಪರಿಹಾರ ಸಿಗುತ್ತೆ. ಮಕ್ಕಳಲ್ಲಾಗುವಂಥ ಆ ಒಂದು ತೊಂದರೆ ಕೂಡ ಪರಿಹಾರ ಆಗುತ್ತೆ, ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದಕ್ಕಾಗಿ ಇದನ್ನೆಲ್ಲ ಮಾಡಿಸೋದು ತುಂಬಾ ಒಳ್ಳೆಯದು. ನಿಮಗೂ ಯಾರಿಗಾದರೂ ನಂಬಿಕೆ ಇಲ್ಲ ಅಂತಂದರೆ ಒಂದು ಸಾರಿ ಬೇಕಾದರೆ ಹೋಗಿ ನೋಡಿ, ಅಲ್ಲಿಂದ ಸಿಗುವಂಥ ಒಂದು ಪರಿಹಾರನೇ ನಿಮಗೆ ನಿಮ್ಮಲ್ಲಿ ನಂಬಿಕೆಯನ್ನು ಹುಟ್ಟಿಸುತ್ತೆ ಅಂತಲೇ ಹೇಳ್ತೀನಿ.
ಕೈ ಹಿಡಿ, ಕೈ ಕೈ ಬಿಡಿ, ಕೈ ಏನು ಮಾಡ.
ಈತ 6 ವರ್ಷದ ಇರ್ಬೋದು ಈಗ.
ಐದು ಮುಗಿದಾವ್ ತಾತ, ಐದು ಮುಗ್ದಾವ್ರಿ, ಆರಾಗದ.
ಐದು ಐದು ಮುಗ್ದವ್ರಿ.
ವಿದ್ಯೆಲೇಖ ಚಲೋ ಐತಲ್ರಿ.
ಹ್ಞೂ ರೀ.
ಭಾರಿ ಭಾರಿ ಐತಿ ವಸ್ತು, ಭಾಳ ಧೈರ್ಯ ಐತಿ. ಹಿಂದಿಡಮ್ಮ ಆ ಕೈ ಇಡಿ, ಎಡಗೈ ಎಡಗೈ.
ಇದು ನಮ್ಮ ಗುಂಡಮ್ಮ ಡಾಕ್ಟರ್ ಅದಾವಂತ್ರಿ. ಏನೇ ಸಮ್ ಏನತಿ ಅಮ್ಮ?
ಅದೇ
ಹಾಂ, ಅನ್ಕೊಂಡಿದ್ದ ಆತಾರಲ್ರಿ ಅವ್ರು.
ಆ ಥರ ಆ ಥರ ಭಾಳ
ಇದು ನಮ್ಮ ಸದ್ದಣ್ಣನ ಜಾಣದಲ್ರಿ.
ಆತ ಜಾಣ ಅದಾನ್ರಿ. ಏನು ಮಾಡೋದು, ಸ್ವಲ್ಪ ತನ್ನ ನಟಿಯನ್ನ ನಡೆಸ್ಬೇಕು, ನಾ ಹೇಳ್ದಂಗೆ ಆಗ್ಬೇಕು.
ಹೌದ್ರಿ.
ಹ್ಞೂ ಹ್ಞೂ ಒಂದು ಸಾಯ್ಬೇಕ್ರು ಅಲ್ಲಿ ಅಂದ್ರೆ ಕಲಾಸ ಎದ್ರ ಬರ್ತಾಳ.
ಸಣ್ಣ ಕೆಲಸ ಆಕಳು ಬಾಳೆಹಣ್ಣು ತಿನ್ನಿಸ್ರಿ, ಅಡ್ಡಿ ಕಮ್ಮಿ ಅದು.
ಹ್ಞೂ ರೀ.
ಯಾವ್ದು?
ಆಕಳಕ್ಕೆ
ಆಕ್ಳಕ್ಕೆ ಬಾಳೆಹಣ್ಣು ತಿನ್ಸ್ಬೇಕ್ರಿ.
ಆಕಳಕ್ ಬಾಳೆಹಣ್ಣು ತಿನ್ಸಂದ್ರಿ ತಾತ?
ಹಾಂ ತಿನ್ನಿಸ್ರಿ.
ಬಾಳೆ ಗಿಡ ಮಂಟಿಗೆ ಮುಂದೆ ಒಯ್ದು ಬಿಡ್ರಿ.
ತಿನ್ಬೇಕಲ್ರಿ, ಯಾವ್ದಂತ ತಿನ್ಬೇಕಲ್ಲ.
ಹಾಂ, ತಿನ್ನಬಲ್ರು ತಿನ್ನಬಲ್ರು. ಹ್ಞೂ
ಒಂದಿನ ತಿನ್ಬೇಕಲ್ಲ, ನಮ್ಮ ಕಾಟ ತಿನ್ಬೇಕಲ್ರಿ ಅವು.
ಹಾಂ, ಮೊನ್ನೆ ಇಟ್ಟು
ಹುಡುಗರ ಗಂಟ ಕೊಳ ಕಟ್ಟ.
ಹ್ಞೂ ತಾತ, ಹುಡ್ದಾರಾಗ ರೀ, ಹುಡ್ದಾರಾಗ ಕಟ್ಟತ್ರಿ ಇದ್ರಾಗ.
ನೋಡ್ರಿ, ತಿನ್ನಲಿಲ್ಲ ಪನ್ಲಿಲ್ಲ. ಹ್ಞೂ, ಹುಡ್ದ್ರಾಗ ಹಾಕಿ ಕೊಡಮ್ ಬಿಡಮ್ಮ. ಹ್ಞೂ, ಇಂತಲ್ಲಿ
ಹಾಂ, ಏನಮ್ಮ?
ಹಂಗೆ ಕಟ್ಟಿ ಕೊಟ್ಟು ಬಿಡ್ರಿ ತಾತ, ಮನೆಗೆ ಹೋಗಿ ಕಟ್ಟುತ್ತೀನಿ ರೀ.
ಹುಡ್ದಾರ ಕಟ್ತಾರ?
ಹ್ಞೂ ತಾತ, ಇಲ್ಲಿ ಒಲ್ಲೆ ಅಂತನಂತ.
ಯಾಕಪ್ಪ?
ಕಟ್ಟಿಗೆ ಸಾತು.
ಮನೆಗೆ ಹೋಗಿನ ಕಟ್ಗೆಂತೆ.
ಕಟ್ಟಿಗೆ ಜೆ ಜೆ ನದ್ರಾಗದಲ್ಲಮ್ಮ.
ಜೈ ಜಮ್ಮ ತಾತ ಕಟ್ತಾರಮ್ಮ ಅಲ್ಲಿ.
ಈಗ ನಿವೇದಿತ ನೋಡ್ ತಂಗಿ ಕಟ್ಕೊಂಡು ಹೋದ್ಲಿಲ್ಲ, ನೋಡಿದಿಲ್ಲ ಈಗ.
ಕಟ್ಟು ಕಟ್ಕೋ ಅಪ್ಪು.
ಬಿಡು ಸಮ್ಮ, ಆತ ಹಾಕಿ ಬಿಡು ಆಲ್ರೆಡಿ. ಹಂಗೆ ಹಾಕ್ಬಾರ್ದು ಜೆ ಜೆ ಅಂದ್ರೆ ಹ್ಞೂ ಹ್ಞೂ ಹ್ಞೂ, ಆಮೇಲೆ ಕಟ್ಟಮ್ಮ ಸುಮ್ಮನೆ ಮನ್ಯಾಗ.
ಎಷ್ಟು ವರ್ಷ?
ಅಲ್ಲ ಅನ್ಬಾರ್ದಮ್ಮ, ಜೇಜಿ ಕಟ್ಕೋಬೇಕು.
ಏನು ಮಾಡೋದು, ಏನು ಮಾಡೋದು?
ಸೀದಾ ಕೂಡು. ಸಮ್ಮಗ್ ಕೊಳ್ಳ ಕಟ್ಟಿದ್ರಿಲ್ಲ, ಆಕೆ ಹೆಣ್ಮಗಳು ಕೊಳ್ಳ ಕಟ್ಟಿದ್ರು, ನಿನಗೆ ಇದ್ರ ಕಟ್ಕೋಬೇಕು ಉಡ್ದಾರಕ್ಕ ಜೇಜಿಗೆ.
ನಮ್ಮ ತಂದೆಯವ್ರದ್ದು.
ಈ ರೀತಿಯಾಗಿ ಈ ದಂಡದಿಂದ ಮಕ್ಕಳ ಮುಖದ ಮೇಲೆ ಇಳೆ ತೆಗೆಯೋದು ಅಂತ ಹೇಳ್ತೀವಲ್ವ, ದೃಷ್ಟಿ ತೆಗೆಯೋದು, ಆ ರೀತಿ ಅವರು ದೃಷ್ಟಿಯನ್ನು ತೆಗಿತಾರೆ. ಅದು ಅವರು ಗುರುಗಳಿಂದ ಅವರು ವಂಶ ಪಾರಂಪರ್ಯಾಗಿ ಸಿಕ್ಕಿರುವಂಥ ದಂಡ ಅಂತ ಹೇಳ್ತಾ ಇದ್ದರು. ಸೊ ಇದೇ ದಂಡದಿಂದನೇ ನಮಗೂ ಕೂಡ ನಾವು ಸಣ್ಣವರಿರುವಾಗ ಇದೇ ರೀತಿ ಅವರು ದೃಷ್ಟಿಯನ್ನು ಇಳೆ ತೆಗೆಯೋದನ್ನು ಮಾಡ್ತಾಯಿದ್ರು. ಸೊ ಇವತ್ತು ಈ ರೀತಿ ಗುರುವಾರ ಇದ್ದಿದ್ದರಿಂದ ಇದನ್ನೆಲ್ಲ ಮಾಡಿಸ್ಕೊಂಡು ಬಂದ್ವಿ. ನನಗೆ ತಿಳಿದ ಮಟ್ಟಿಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಇಂಥ ವಿಷಯಗಳ ಬಗ್ಗೆ. ಸೊ ಇದು ಕೆಲವೊಬ್ಬರ ನಂಬಿಕೆ ಆಗಿರುತ್ತೆ, ಕೆಲವೊಬ್ಬರ ಅನಿಸಿಕೆ ಒಂದೊಂದು ಥರ ಇರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಎಲ್ಲರೂ ಒಂದೇ ಥರ ಯೋಚನೆ ಮಾಡಲ್ಲ ಅಲ್ವಾ, ಅದಕ್ಕೋಸ್ಕರ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ.